ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಎಲ್ಲ ಇದ್ರು. ರಾಮನ ಸೀತೆನೂ ಇಲ್ಲ, ಲಕ್ಷ್ಮಣನೂ ಇಲ್ಲ, ಆಂಜನೇಯ ಮೊದಲೇ ಇಲ್ಲ, ಒಂಟಿ ಮಾಡಾಕ್ಬಿಟ್ರು. ಇದು ಇವರ ಇವ್ರ ಸಾಧನೆ ಇದೆ. ಈ ಸಾರಿ ಖಂಡಿತ ನಮಗೆ ಏನು ಇಪ್ಪತ್ತೆಂಟರಲ್ಲಿ ಇಪ್ಪತ್ತು ಸೀಟು ಬರೋಕ್ಕೆ ತೊಂದರೆ ಇಲ್ಲ. ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕೂಡ ಖಂಡಿತ.
ಗ್ಯಾರಂಟಿ ಬಗ್ಗೆ ಏನ್ ಮಾತಾಡ್ತಾರೆ, ಏನ್ ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ?
ಗ್ಯಾರಂಟಿ ಕೊಟ್ಟಿದ್ದು ಸಿದ್ದರಾಮಯ್ಯ ಸಾಹೇಬ್ರನ್ನ ಬಹಳಷ್ಟು ಜನ ಸ್ಮರಿಸ್ಕೋತಾರೆ. ಎರಡ್ ಸಾವಿರ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು, ಭಾಗ್ಯ ಜ್ಯೋತಿ, ಅದು ಬಹಳ ಇದಾಗಿದೆ.
ಅಂಬೇಡ್ಕರ್ ಭಾವಚಿತ್ರವನ್ನ ಎನ್ ಹಿಂಗ್ ತರ್ತಾರೆ, ಹಿಂಗ್ ತಗೊಂಡು ಹೋಗ್ತಾರೆ, ಏನೋ ಪಿಕ್ಚರ್ಲಿ ಸೈಡ್ ತೋರಿಸ್ದಂಗೆ. ಅಟ್ಲೀಸ್ಟ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆಯನ್ನ ಮಾಡಿ ಆ ವೇದಿಕೆಯಲ್ಲಿ ಅವ್ರಿಗೆ ನಮಿಸ್ತಕ್ಕಂಥ ಕೆಲಸ ಆಗ್ಲಿಲ್ಲ ಅನ್ನೋದು ದೊಡ್ಡ ಟೀಕೆ.
ಇದು ಭಾರತೀಯ ಜನತಾ ಪಾರ್ಟಿಯವರು ತೋರಿಸ್ತಕ್ಕಂತಹ ಅವಹೇಳನಕಾರಿಯಾದಂತಹ ಒಂದು ದೃಶ್ಯ. ಅಂಥದ್ರಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಆ ಒಂದು ಭಾವಚಿತ್ರನ ತಂದು ತೋರಿಸಿ ಹಾಗೆ ತಗೊಂಡು ಹೋಗ್ತಾರಲ್ಲ, ಇದಕ್ಕಿಂತ ಅಪಮಾನ ಯಾವುದಿಲ್ಲ.
ಬಿಜೆಪಿಯಲ್ಲಿ ಸಂಸದರಾಗಿದ್ರು ಶ್ರೀನಿವಾಸ್ ಪ್ರಸಾದ್ ರವರು, ಈಗ ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಂಡ್ರು. ಬಟ್ ಇಡೀ ಅವರ ಬೆಂಬಲಿಗರು, ಅವರ ಪರಿವಾರ ಕಾಂಗ್ರೆಸ್ ಪಕ್ಷ ಸೇರಿದೆ. ಇದರಿಂದ ತುಂಬಾ ಲೀಡ್ ಆಗುತ್ತಾ ಅಥವಾ ಹೆಲ್ಪ್ ಆಗುತ್ತಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ರವರು?
ಮತ್ತೆ ಅವ್ರ ಸಂಬಂಧಿಕರೆಲ್ಲರೂ ಕೂಡ ಕಾಂಗ್ರೆಸ್ ಈಗ ಸೇರ್ಕೋತಾ ಇದ್ದಾರೆ. ಆದ್ರಿಂದ ಅವ್ರ ಕೊನೆ ರಿಯಲೈಸೇಷನ್ ಆಗಿದೆ, ಕಾಂಗ್ರೆಸ್ ಒಂದೇ ಏನಾದರೂ ಈ ದಲಿತರಿಗೆ ಮಾಡ್ತಕ್ಕಂಥ ಒಳ್ಳೆ ಕೆಲಸ ಮಾಡೋದು ಕಾಂಗ್ರೆಸ್ ಸರ್ಕಾರ.
ಅಂದ್ರೆ ರೈಟ್ ಟೈಮ್ ನಲ್ಲಿ ಸುನಿಲ್ ಬೋಸ್ ರವರಿಗೆ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಕೊಟ್ಟಿದೆ, ಗೆಲ್ಲಕ್ಕೆ ವಾತಾವರಣ ಇದೆ ಅಂತ ಅನ್ಸುತ್ತೆ.
ಸುನಿಲ್ ಬೋಸ್ ಅವ್ರಿಗೆ ಇದು ಬಹಳ ಒಳ್ಳೆಯ ಅವಕಾಶ, ಒಳ್ಳೆಯ ಸಮಯದಲ್ಲಿ ಅವರಿಗೆ ಸದಾವಕಾಶ ಸಿಕ್ತು. ಸೊ ನಾನು ನೋಡಿದಾಗ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಖಂಡಿತ ಆಗ್ತಾರೆ. ಒಂದೂವರೆಯಿಂದ ಎರಡು ಲಕ್ಷ ಲೀಡರ್ ಬರ್ತಾರೆ, ಗೆಲ್ತಾರೆ. ಚಾಮರಾಜನಗರ ಮತ್ತು ಮೈಸೂರು ಕೂಡ ಎರಡು ಲೋಕಸಭಾ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ಗೆ ಕಟ್ಟಿಟ್ಟ ಬುತ್ತಿ, ಖಂಡಿತ ಯಶಸ್ಸು ಕಾಣ್ತೀವಿ. ಅವರಿಬ್ಬರು ಕೂಡ ಗೆಲುವು ಸಾಧಿಸ್ತಾರೆ.
ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಎಚ್ ಸಿ ಮಹದೇವಪ್ಪ ಅವರ ಪುತ್ರ ಸುನಿಲ್ ಬೋಸ್ರವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮೈಸೂರಿನ ಡಿ ಎಚ್ ಒ ಆಗಿದ್ಕೊಂಡು ವೃತ್ತಿಯಲ್ಲಿ ವೈದ್ಯರಾಗಿ ಕೆಲಸ ಮಾಡಿರ್ತಕ್ಕಂಥ ಸಚ್ಚಾರಿತ್ರ್ಯ ಹೊಂದಿರತಕ್ಕಂಥ ಡಾಕ್ಟರ್ ತಿಮ್ಮಯ್ಯರವರು ಎಡಗೈ ಸಮುದಾಯಕ್ಕೆ ಬರ್ತಾರೆ. ಇವ್ರಿಗೆ ಅವಕಾಶವನ್ನು ಕೊಟ್ಟು ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಏಕೆಂದರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಐದು ಲಕ್ಷ ದಲಿತ ಮತಗಳಿದೆ. ಅದರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರದಿಂದ ಒಂದು ಲಕ್ಷದ ಮೂವತ್ತೈದು ಸಾವಿರ ಎಡಗೈ ಸಮುದಾಯದ ಮತದಾರರು ಕೂಡ ಇಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಸೊ ಈಗ ನನ್ನೊಟ್ಟಿಗೆ ಮಾತಾಡಲಿಕ್ಕೆ ಡಾಕ್ಟರ್ ತಿಮ್ಮಯ್ಯವರು, ವಿಧಾನ ಪರಿಷತ್ ಸದಸ್ಯರು ನನ್ನೊಟ್ಟಿಗಿದ್ದಾರೆ. ಯಾಕಂದರೆ ಅವ್ರಿಗೆ ಮೈಸೂರು - ಕೊಡಗು ಕ್ಷೇತ್ರನೂ ಸೇರುತ್ತೆ, ಚಾಮರಾಜನಗರನೂ ಸೇರುತ್ತೆ. ಎರಡು ಲೋಕಸಭಾ ಕ್ಷೇತ್ರಗಳನ್ನು ಪ್ರತಿನಿಧಿಸ್ತಕ್ಕಂಥ ಪರಿಷತ್ ಸದಸ್ಯರು ಇವರು. ಸರ್ ನಮಸ್ಕಾರ. ಎರಡು ಕ್ಷೇತ್ರ ಹೇಗಿದೆ ಸರ್? ಡಬಲ್ ಧಮಾಕ.
ಬಹಳ ಚೆನ್ನಾಗಿದೆ. ತಾವು ಹೇಳಿದಾಗೆ ಚಾಮರಾಜನಗರ ಮತ್ತು ಮೈಸೂರು - ಕೊಡಗು ಎರಡು ಕ್ಷೇತ್ರಗಳಲ್ಲೂ ಕೂಡ ನಾನೀಗ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೋಗ್ತಾ ಇದ್ದೀನಿ. ಜನರಲಾಗಿ ಹೇಳೋದಾದರೆ ಭಾಳ ಉತ್ತಮವಾಗಿದೆ. ನೀವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಬಗ್ಗೆ ತಗೊಂಡ್ರೆ ಪರಿಶಿಷ್ಟ ಜಾತಿಯಲ್ಲೂ ಕೂಡ ನಮ್ಮಲ್ಲಿ ನಮ್ಮ ಎಡಗೈ ಸಮಾಜನೂ ಕೂಡ ಬಹಳ ಇಲ್ಲಿ ಪೂರ್ವದಲ್ಲಿ ಅನೂರು ಕೊಳ್ಳೇಗಾಲ ಮಹದೇಶ್ವರ ಬೆಟ್ಟದಿಂದ ಹಿಡಿದು ನಮ್ಮ ಕೊಡಗುವರೆಗೆ, ಆ, ನಾನು ಎಲ್ಲ ಕಡೆ ಎಲ್ಲ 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 ಕ್ಷೇತ್ರಗಳು ನಾನು ತ- ತ- ಕ- ತಮಿಳುನಾಡಿಂದ ಕೇರಳ ಬಾರ್ಡ್ರು ಹೀಗಿದೆ.
ಕೇರಳ ಬಾರ್ಡ್ರು, ತಮಿಳುನಾಡಿಂದ ಕೇರಳ ಬಾರ್ಡ್ರು
ಇಷ್ಟು ವಿಸ್ತಾರವಾದಂಥ ಇದು ಕ್ಷೇತ್ರ, ಎರಡು ಲೋಕಸಭಾ ಕ್ಷೇತ್ರ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದು ಸಿದ್ದರಾಮಯ್ಯನವರಿಗಾಗಲೇ ಎಲ್ಲರೂ ಕೂಡ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಮತ್ತು ನಿರ್ದೇಶನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಸ- ಪ್ರಾಮಾಣಿಕವಾಗಿ ನೀವು ಪ್ರಯತ್ನ ಮಾಡಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಎಲ್ಲೂ ಕೂಡ ಲೋಪ ಬರ್ದಂಗೆ ನೋಡ್ಕೋಬೇಕು ಮತ್ತು ಸಂಘಟಿತರಾಗಿ ಎಲ್ಲ ಸಮಾಜನೂ ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಒಗ್ಗೂಡಿಸ್ಕೊಂಡು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಗ್ಯಾರಂಟಿಗಳು, ಈ ಗ್ಯಾರಂಟಿಗಳನ್ನ ತಲುಪಿದೆಯಾ ಇಲ್ವಾ, ತಲುಪಿದ್ರೆ ತಲುಪಿ ಅದನ್ನು ಕೂಡ ಅದನ್ನು ಸಮೀಕ್ಷೆ ಮಾಡಬೇಕಾಗಿದೆ.
ಗ್ಯಾರಂಟಿ. ಸಮೀಕ್ಷೆ ಮಾಡಿದ್ರೆ
ಕೆಲವು ಕಡೆ ಎಷ್ಟೋ ಕಡೆ ಹೋಗಿರೋದಿಲ್ಲ ಅಂತ.
ಸರ್, ಯಾಕಂದ್ರೆ ನೀವು ಹೋಗಿದ್ರಿ ಹನೂರು ಭಾಗ ಏನಿದೆ, Kollegal, Yelandur, Hanur, Gundlupet, T Narasipura, Nanjangud, Varuna, H D Kote, ಇಷ್ಟು ಕ್ಷೇತ್ರಗಳು ಕೂಡ ಸೇರುತ್ತೆ. ಸ್ವಲ್ಪ ಡ್ರೈ ಲ್ಯಾಂಡ್ ಅಂತ ಕರಿತೀವಿ ನಾವು ಆ ಕಡೆ ನಂಜನಗೂಡು, ಟಿ ನರಸೀಪುರ ಹೊರತುಪಡಿಸಿದ್ರೆ ಜನ ತುಂಬ ಕಷ್ಟದಲ್ಲಿರ್ತಾರೆ, ಮಳೆ ಬಂದರೆ ಬೆಳೆ ಮಾಡೋ. ನೆನ್ನೆ ನಾನು ಹೋಗಿದ್ದೆ ಸಮೀಕ್ಷೆಗೆ. ಈ ಭಾಗದ ಜನ ಗ್ಯಾರಂಟಿ ಬಗ್ಗೆ ಏನು ಮಾತಾಡ್ತಾರೆ, ಏನು ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅಂತ?
ಈ ಬರಗಾಲದಲ್ಲಿ ಗ್ಯಾರಂಟಿ ಕೊಟ್ಟಿದ್ದು ಸಿದ್ದರಾಮಯ್ಯ ಸಾಹೇಬ್ರನ್ನ ಭಾಳಷ್ಟು ಜನ ಸ್ಮರಿಸ್ಕೋತಾರೆ. ಯಾಕೆಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಈ ಭಾಗ್ಯಗಳಲ್ಲಿ ಅನ್ನಭಾಗ್ಯದ ಆ, ಅನ್ನಭಾಗ್ಯ ಜೊತೆಗೆ ಒಂದಷ್ಟು ನಾವು ಐದು ಕೆ ಜಿ ಅಕ್ಕಿದ್ದು ದುಡ್ಡು ಕೊಡ್ತಿದ್ದೀವಲ್ಲ, ಅದು ಕೂಡ ಭಾಳ ಸಹಕಾರಿಯಾಗಿದೆ.
ತಿಂಗಳಿಗೆ ಎರಡು ಸಾವಿರ
ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು ಗೃಹಲಕ್ಷ್ಮಿಯವರು ಕೊಟ್ಟಿದೆ, ಭಾಗ್ಯಜ್ಯೋತಿ ಅದು ಭಾಳ ಇದಾಗಿದೆ. ಸೊ ಇವೆಲ್ಲವೂ ಕೂಡ ಈ ಬರಗಾಲದಲ್ಲಿ ಅಂತೂ ಆರ್ಥಿಕ ಪರಿಸ್ಥಿತಿ ಭಾಳ ದುಸ್ಥಿರವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಡವರಲ್ಲಿ ಬಡವರಲ್ಲಿ ಅತಿ ಬಡವರು ಮತ್ತು ಸಾಮಾನ್ಯ ವರ್ಗದವ್ರಿಗೆ ಭಾಳಷ್ಟು ಕೊಡುಗೆ ಆಗಿದೆ. ನಾವು ಹೋದ ಕಡೆಯಲ್ಲಿ ನಮಗೆ ಭಾಳಷ್ಟು ಸುಸ್ವಾಗತ ಮಾಡ್ತಾರೆ, ನಮ್ಮ ಸರ್ಕಾರ ಹೊಗಳ್ತಾರೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಹೊಗಳ್ತಾರೆ. ಈ ಸರ್ಕಾರ ನಿಜವಾಗ್ಲೂ ಬರಬೇಕು, ನಾವು ಖಂಡಿತ ಕಾಂಗ್ರೆಸ್ ಹಾಕ್ತೀವಿ ಅಂತ ನನ್ನ ಅದು ನಾವು ನಾನು ಹೇಳೋದಲ್ಲ, ಅವ್ರ ಬಾಯಿನಿಂದ ತಗೊ ಕೇಳಬೇಕು, ಕೆಲವು ಇಂಟರ್ವ್ಯೂ ಮಾಡಬೇಕು. ಭಾಳ ಬ- ಬಡವರು, ಅತಿ ಬಡವರು, ನಿರ್ಗತಿಕರು, ದಲಿತರು ಇವರೆಲ್ಲ ಇರ್ತಾರಲ್ಲ, ಕೇರಿಗಳಿಗೆ ಹೋದಾಗ ನಮಗೆ ಕಳೆದ ಸಾರಿ ಹೋಗೋದಕ್ಕಿಂತ ಈ ಸಾರಿಗೆ ಭಾಳಷ್ಟು ಉತ್ತಮವಾಗಿದೆ ಎಕ್ಸ್ಪ್ರೆಷನ್. ಅದು ಭಾಳ ಸಂತೋಷ. ನಾವು ಕ- ಕಾಂಗ್ರೆಸ್ಸವರು ಅಂದ ಕೂಡಲೇ ನಗುಮುಖದಿಂದ ಕರೆದು ಭಾಳ ಸಂತೋಷದಿಂದ ಸ್ವಾಗತ ಮಾಡಿ, ಸರ್ ಇದು ಭಾಳ ಈ ಅನುಕೂಲ ಒಳ್ಳೆಯಿತ್ತು ಸರ್, ಗೃಹಜ್ಯೋತಿದು ಒಳ್ಳೆ ಒಳ್ಳೆ ಬಂತು, ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ನಮ್ಮ ತಾಯಂದಿರಿಗೆಲ್ಲ ಭಾಳ ಅನುಕೂಲ ಆಯಿತು. ಮತ್ತು ಈ ಸ್ತ್ರೀ ಶಕ್ತಿ ಒಂದು ಇದೆಯಲ್ಲ ಓಡಾಡ್ತಕ್ಕಂಥದ್ದು, ಆ ಹೆಣ್ಮಕ್ಳಂತೂ ಭಾರಿ ಖುಷಿಯಾಗಿದ್ದಾರೆ. ಅವರು ಭಾಳ ಖುಷಿಯಾಗಿದ್ದಾರೆ. ನಾವು ಬಾ ಎಲ್ಲರೂ ಕೂಡ ನಾನು ಒಂದು ನಾನು ಹೇಳ್ತೀನಿ, ಆ, ಒಬ್ಬ ರಾಷ್ಟ್ರ ನಾಯಕರಾಗಿ ಇರ್ತಕ್ಕಂಥ ಉಜ್ವಲ ಭವಿಷ್ಯ ಮತ್ತು ದಿವ್ಯ ದೃಷ್ಟಿ ನಾವು ಮುಂದೆ ಆಗಬೇಕಾದ ಒಂದು ಒಂದು ದೇಶ ಆಗಿರಬೇಕು ಅನ್ನೋದನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ದೃಷ್ಟಿ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಯಾಕೆಂದರೆ ಒಂದು ರಾಜ್ಯದ ದೃಷ್ಟಿ ಅವ್ರು ಇಟ್ಕೊಂಡಿಲ್ಲ, ದೇಶದ ದೃಷ್ಟಿ ಇಟ್ಕೊಂಡಿದ್ದಾರೆ.
ಮಾಡೆಲ್ ನಿಲ್ತಾರೆ
ಒಂದು ದೇಶದ ಪ್ರಧಾನಮಂತ್ರಿ ಆದರೆ ಎಲ್ಲ ವರ್ಗನೂ ನೋಡ್ಕೋಬೋದಲ್ಲ, ನೋಡ್ಕೋಬೇಕಾಗ್ತದೆ, ಎಲ್ಲ ಜಾತಿ.
ಸರ್. ಯಾಕಂದರೆ ಮೈ ಮೈಸೂರಿಗೆ ನರೇಂದ್ರ ಮೋದಿ ಅವರು ಬರ್ತಾರೆ, ದೇಶದ ಪ್ರಧಾನಿಗಳು ಎಚ್ ಡಿ ಕುಮಾರಸ್ವಾಮಿ ಅವರು ಎಲ್ಲರೂ ಇರ್ತಾರೆ.
ಅಲ್ಲಿ ಅಂಬೇಡ್ಕರ್ ಜಯಂತಿ ಅವತ್ತು ಅಂಬೇಡ್ಕರ್ ಭಾವಚಿತ್ರವನ್ನು ಎನ್ ಮಹೇಶ್ ಹಿಂಗೆ ತರ್ತಾರೆ, ಹಿಂಗೆ ತೊಗೊಂಡು ಹೋಗ್ತಾರೆ, ಏನೋ ಪಿಕ್ಚರಲ್ಲಿ ಸೈಡ್ ತೋರಿಸ್ದಂಗೆ. ಅಟ್ಲೀಸ್ಟ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆಯನ್ನು ಮಾಡಿ ಆ ವೇದಿಕೆಯಲ್ಲಿ ಅವ್ರಿಗೆ ನಮಿಸ್ತಕ್ಕಂಥ ಕೆಲಸ ಆಗಲಿಲ್ಲ ಅನ್ನೋದು ದೊಡ್ಡ ಟೀಕೆ ಆಗ್ತಾ ಇದೆ.
ಇದು ಭಾರತೀಯ ಜನತಾ ಪಾರ್ಟಿಯವರು ತೋರಿಸ್ತಕ್ಕಂತಹ ಅವಹೇಳನಕಾರಿಯಾದಂಥ ಒಂದು ದೃಶ್ಯ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತ್ಡೇ ಅಂತ ಗೊತ್ತಿದೆ ಅವತ್ತು ಹುಟ್ಟಿದ್ರು, ಇಡೀ ದೇಶ ದೇಶಾದ್ಯಂತ ಅಲ್ಲ ರಾಷ್ಟ್ರಾದ್ಯಂತ ಜಗತ್ತೇ ಮಾಡ್ತಾ ಇದೆ. ಅಂಥದ್ರಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಆ ಒಂದು ಭಾವಚಿತ್ರನ ತಂದು ತೋರಿಸಿ ಹಾಗೆ ತೊಗೊಂಡು ಹೋಗ್ತಾರಲ್ಲ, ಇದಕ್ಕಿಂತ ಅಪಮಾನ ಯಾವುದಿಲ್ಲ. ಅವ್ರು ಖಂಡಿತ ಇದು ಖಂಡಿತ ಇದು ಅಪಮಾನ. ಇಲ್ಲಿ ಅವ್ರು ತೋರಿಸಲೇಬಾರ್ದಾಗಿತ್ತು. ಆ ಭಾವಚಿತ್ರ ತರದೇ ಇದ್ರೂ ಪರವಾಗಿಲ್ಲ, ಆದರೆ ಭಾವಚಿತ್ರ ತಂದು ಅಲ್ಲಿ ಒಂದು ಪುಷ್ಪ ಒಂದು ಒಂದು ಪುಷ್ಪಹಾರ ಅಷ್ಟು ನಮನ ತೋರಿಸುವಷ್ಟು ಸೌಜನ್ಯ ಈ ಪ್ರಧಾನಮಂತ್ರಿ ಮೋದಿಗೆ ಆಗಲಿ ಅಥವಾ ಪಕ್ಷದವ್ರಿಗೆ ಇಲ್ಲ ಅಂತ ಹೇಳಿದ್ರೆ, ಇದನ್ನು ನೆಪ ಮಾತ್ರ ಫೋಟೋ ತೋರಿಸ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಎಲ್ಲ ಕಡೆನೂ ಇದ್ದಾವೆ, ಅಲ್ಲೇನು ತೋರಿಸ್ಬೇಕಾದ ಬೇಕಾಗಿರಲಿಲ್ಲ.
ತೋರ್ಪಡಿಕೆ ಸರ್, ಯಾಕಂದರೆ ಸಂಸದರು ಆ ಪಾರ್ಟಿಯಲ್ಲಿ ಒಂದೆರಡು ಮೂರು ಸಂಸದರು ಹೇಳ್ತಾರೆ, ಕಾ ಬಿ ಜೆ ಪಿ ಪಕ್ಷಕ್ಕೆ ಹೆಚ್ಚಿನ ಸ್ಥಾನವನ್ನು ಕೊಟ್ಟರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಆ ಕಾರಣಕ್ಕೆ ಬಿ ಜೆ ಪಿ ಬೆಂಬಲಿಸಿ ಅಂತ ಹೇಳ್ತಾರೆ. ಸ್ವಲ್ಪ ದಿನಗಳ ನಂತರ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಹುಟ್ಟು ಬಂದರೂ ಕೂಡ ಸಂವಿಧಾನವನ್ನು ಬದಲಾಯಿಸೋಕ್ಕಾಗೋದಿಲ್ಲ ಅಂತ. ಸಾಕಷ್ಟು ಜನ ಹೇಳ್ತಾರೆ ಅದು ಮಗ್ಗಿ ಪುಸ್ತಕ ಅಲ್ಲ, ಮಗ್ಗಿ ಪುಸ್ತಕದಲ್ಲಿರೋ ಲೆಕ್ಕನೂ ಬದಲಾಯಿಸೋಕ್ಕಾಗಲ್ಲ, ಇನ್ನು ಸಂವಿಧಾನನ ಟಚ್ ಮಾಡಿದ್ರೆ ಉಳ್ಕೊಳ್ತಾರ ಅನ್ನೋದೊಂದು ಚರ್ಚೆ ನಡೀತಾ ಇದೆ.
ಈ ಸಂವಿಧಾನದ ಬಗ್ಗೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಮೊದಲು ಹೇಳಿಕೆ ಕೊಟ್ಟಿದ್ದೇ ಭಾರತೀಯ ಜನತಾ ಪಾರ್ಟಿಯ ಸಂಸದರು. ಅನಂತಕುಮಾರ್ ಹೆಗಡೆ ಮಾತಾಡಿದ ಮೇಲೆ ಇವರು ಇವರ ಪಕ್ಷದಲ್ಲಿ ಆ ಒಂದು ನಿಲ್ ನಿಲುವಿಲ್ಲ ಅಂದರೆ, ಆ ಒಂದು ವಿಷಯನೇ ಇಲ್ಲ ಅಂದಿದ್ರೆ ಅವರನ್ನು ನೇರವಾಗಿ ಅವ್ರ ಮೇಲೆ ಕ್ರಮ ತಗೋಬೋದಾಗಿತ್ತು, ಅಥವಾ ಅವ್ರ ಬಾಯಿ ಮುಚ್ಚಲಿಕ್ಕೆ ಹೇಳಬೇಕಾಗಿತ್ತು, ಅಥವಾ ಪ್ರಧಾನಮಂತ್ರಿ ಆದವರು ಅವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು, ಹಾಂ, ಅಥವಾ ಅವ್ರ ಮೇಲೆ ಕ್ರಮ ತಗೋಬೋದು. ಏನಾದ್ರು ಕ್ರಮ ತಗೊಂಡ್ರಾ? ಅವ್ರಿಗೊಂದು ಎಕ್ಸ್ಪ್ಲನೇಷನ್ ಕೇಳಿದ್ರ? ಸಮಜಾಯಿಸಿ ಕೇಳಿದ್ರ? ಅಥವಾ ನೀನು ಈ ಥರ ಮಾತಾಡಬಾರ್ದು ಅಂತ ಯಾರು ಎಚ್ಚರಿಕೆ ಕೊಟ್ರಾ? ಇಲ್ಲ. ಅದು ಈಗ ರಾಜ್ಯ ರಾ ಇದು ಚುನಾವಣೆ ಬಂತಲ್ಲ, ಚುನಾವಣೆಗೋಸ್ಕರ ಅದು ಚುನಾವಣೆಗೆ ದಲಿತವರ ಓಟ್ಗೋಸ್ಕರ ಚುನಾವಣೆಗೋಸ್ಕರ ಇದು ನಾಟಕ ಮಾಡ್ತಿದ್ದಾರೆ ಹೊರತು ಅವರ ಮನಸ್ಥಿತಿನಲ್ಲಿ ಸಂವಿಧಾನದ ಬಗ್ಗೆ ಗೌರವ ಕೊಡೋದಾಗಲಿ, ಸಂವಿಧಾನವನ್ನು ಅಂಬೇಡ್ಕರ್ ಬಗ್ಗೆ ಗೌರವ ಕೊಡೋದಾಗಲಿ ಇಲ್ಲ ಅಲ್ಲಿ.
ದಲಿತರು ಓಟ್ ಬೇಕಂದ್ರೆ
ಸೊ ಇದು ಅವರ ಮನಸ್ಥಿತಿಯನ್ನು ತೋರಿಸ್ತಾ ಇದೆ.
ಜನಕ್ಕೆ ಅರ್ಥ ಆಗುತ್ತೆ ಸರ್ ಇವೆಲ್ಲ ಸೂಕ್ಷ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ದಲಿತ ವಿದ್ಯಾವಂತ ಯುವಕರುಗಳಿರ್ಬೋದು, ಸಂಘಟನೆಯರು ಇರ್ಬೋದು, ಕಾಮನ್ ಸಾಮಾನ್ಯ ಜನಕ್ಕೂ ಕೂಡ ಅರ್ಥ ಆಗ್ತಿದೆಯಾ ಇವ್ರು ಏನು ಮಾಡ್ತಿದ್ದಾರೆ ಅನ್ನೋದು?
ಖಂಡಿತ ಖಂಡಿತ ಅರ್ಥ ಖಂಡಿತ. ಆ ಸಿನಿಮಾನ ಫೋಟೋನ ತಂದ್ಬಿಟ್ಟು ಹಿಂಗೆ ತಂದು ತೋರಿಸ್ಬಿಟ್ಟು ಹಿಂಗೆ ಮತ್ತೆ ತೊಗೊಂಡು ಹೋಗ್ತಾರಲ್ಲ, ಇದೇನು ಏನು ಏನು ತಿಳ್ಕೊಂಡಿದ್ದಾರೆ? ಅದೊಂದು ಆಟದ ಬೊಂಬೆ ತಿಳ್ಕೊಬಿಟ್ಟಿದ್ದಾರೆ. ಹಾಂ, ಆ ಸಂವಿಧಾನ ಶಿಲ್ಪಿ ಅವರು, ಹಾಂ, ಇಡೀ ಜಗತ್ತಿಗೆ ಒಳ್ಳೆಯ ಸಂವಿಧಾನ ನಮ್ಮ ರಾಷ್ಟ್ರ ಕೊಟ್ಟಿರ್ತಕ್ಕಂಥವ್ರು.
ಅವರು ಪ್ರಧಾನಿ ಆಗೋಕ್ಕೂ ಸಂವಿಧಾನನೇ ಕಾರಣ.
ಕಾರಣ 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 ಇಂಥದ್ರಲ್ಲಿ ಸೊ ಇವರು ನಾಟಕ ಹೇಳೋದೇ ಒಂದು, ಮಾಡೋದೇ ಒಂದು. ಹಾಗಾಗಿ ಸಿ ಆ ವಿಷಯದಲ್ಲಿ ನನಗೆ ಭಾಳ ನೋವಿದೆ. ಅಂಬೇಡ್ಕರ್ ಅವ್ರಿಗೆ ತೋ ಮಾಡಿದಂಥ ಅಪಮಾನ ಇದು ಜನ ಕ್ಷಮಿಸೋದಿಲ್ಲ, ಅದಕ್ಕೆ ಪ್ರತ್ಯುತ್ತರ ಕೊಟ್ಟೇ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಿ
ಯಾಕಂದ್ರೆ ಸರ್, ಈಗ ಬಿ ಜೆ ಪಿಯಲ್ಲಿ ಸಂಸದರಾಗಿದ್ದರು ಶ್ರೀನಿವಾಸ್ ಪ್ರಸಾದ್ ರವರು, ಈಗ ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಂಡ್ರು. ಬಟ್ ಇಡೀ ಅವರ ಬೆಂಬಲಿಗರು, ಅವರ ಪರಿವಾರ ಕಾಂಗ್ರೆಸ್ ಪಕ್ಷ ಸೇರಿದೆ. ಇದರಿಂದ ತುಂಬ ಲೀಡ್ ಆಗುತ್ತಾ ಅಥವಾ ಹೆಲ್ಪ್ ಆಗುತ್ತಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ರವ್ರಿಗೆ?
ಖಂಡಿತ ಶ್ರೀನಿವಾಸ ಪ್ರಸಾದ್ ಅವರು ಹಿರಿಯ ನಾಯಕರು. ಅವರು ಇಷ್ಟು ದಿವಸ ಅವರು ಯಾತಕ್ಕೆ ಬಿ ಜೆ ಪಿಗೆ ಹೋದ್ರು ಅನ್ನೋದು ನಮಗೆಲ್ಲ ಕ್ವಶನ್ ಆಗಿತ್ತು. ಈಗ ಅವ್ರು ರಿಯಲೈಸ್ ಮಾಡ್ಕೊಂಡಿದ್ದಾರೆ, ನಾನು ಭಾಳ ತಪ್ಪು ಮಾಡಿಬಿಟ್ಟೆ ಬಿ ಜೆ ಪಿ ಏನು ಅವರು ಮೊನ್ನೆ ಹೇಳ್ಕೊಂಡಿದ್ದಾರಲ್ಲ, ಅವರು ಮತ್ತೆ ಹೋಗಿ ಬಿ ಜೆ ಪಿಯವರು ಮತ್ತು ಯಡಿಯೂರಪ್ಪನವರು ಹೋಗೆಲ್ಲ ಕೇಳ್ಕೊಂಡಾಗ ನಾನು ಬರೋದಿಲ್ಲ ಅಂತ ಹೇಳಿದಾರಲ್ಲ.
ಅವ್ರ ಒಲವಿದೆಯಾ ಕಾಂಗ್ರೆಸ್?
ಸೊ ಅದು ಮತ್ತೆ ಮತ್ತೆ ಅವ್ರ ಸಂಬಂಧಿಕರೆಲ್ಲರೂ ಕೂಡ ಕಾಂಗ್ರೆಸ್ ಈಗ ಸೇರ್ಕೋತಾ ಇದ್ದಾರೆ. ಆದ್ದರಿಂದ ಅವ್ರ ಕೊನೆಗೆ ರಿಯಲೈಸೇಷನ್ ಆಗಿದೆ, ಕಾಂಗ್ರೆಸ್ ಒಂದೇ ಏನಾದರೂ ಈ ದಲಿತರಿಗೆ ಮಾಡ್ತಕ್ಕಂಥ ಒಳ್ಳೆ ಕೆಲಸ ಮಾಡೋದು ಕಾಂಗ್ರೆಸ್ ಸರ್ಕಾರ, ಆ ಸಂವಿಧಾನ ಉಳಿಸ್ಬೇಕಾದ್ರೆ ಇವರದ್ದು ಕಾಂಗ್ರೆಸ್ ಅಂತ ಅವ್ರು ತುಂಬ ಇದು ಭಾಳ ಹುಟ್ಟು ಹೋರಾಟಗಾರರು ಅವರು. ಅವರು ವಯೋವೃದ್ಧರಾಗಿ ಕೊನೆಗೆ ಇದರಲ್ಲಿ ಈ ಥರ ತೀರ್ಮಾನ ತಗೋಬೇಕಾದ್ರೆ ಅವರೆಷ್ಟು ಅಳದು ಸುರಿದು ತೀರ್ಮಾನ ತಗೊಂಡಿಲ್ಲ.
ಸುನಿಲ್ ಬೋಸ್ರವರು ಬೇರೆ ಬೇರೆ ಕಾರಣಕ್ಕೆ ವಿಧಾನಸಭಾ ಚುನಾವಣೆಗೆ ನಂಜನಗೂಡು ಇರ್ಬೋದು, ಟಿ ನರಸೀಪುರದಿಂದ ನಾನು ಸ್ಪರ್ಧೆ ಮಾಡ್ಬೇಕನ್ನೋ ಆಸೆಯನ್ನು, ಇಂಗಿತವನ್ನು ತೋರಿಸ್ಕೊಂಡ್ ಬರ್ತಿದ್ದಾರೆ. ಅವರ ಕಾಲಮಾನದಲ್ಲಿದ್ದವರೆಲ್ಲ ಶಾಸಕರಾಗಿದ್ದರು. ಅಂದರೆ ರೈಟ್ ಟೈಮ್ನಲ್ಲಿ ಸುನಿಲ್ ಬೋಸ್ರವ್ರಿಗೆ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಕೊಟ್ಟಿದೆ, ಗೆಲ್ಲಕ್ಕೆ ವಾತಾವರಣ ಇದೆ ಅಂತ ಅನ್ಸುತ್ತಾ?
ಸುನಿಲ್ ಬೋಸ್ ಅವ್ರಿಗೆ ಇದು ಭಾಳ ಒಳ್ಳೆಯ ಅವಕಾಶ, ಒಳ್ಳೆಯ ಸಮಯದಲ್ಲಿ ಅವರಿಗೆ ಸದಾವಕಾಶ ಸಿಕ್ತು. ಸೊ ನಾನು ನೋಡಿದಾಗ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಎಲ್ಲ ಕ್ಷೇತ್ರಗಳು ಕೂಡ ಅದು ಹನೂರು ಇರ್ಬೋದು, ಕೊಳ್ಳೇಗಾಲ ಇರ್ಬೋದು, ಚಾಮರಾಜನಗರ ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಮತ್ತು ಈ ಕಡೆ ಗಿಡದನಕೋಟೆ ಇರ್ಬೋದು, ಮತ್ತು ಕೊಡಗು ಇರ್ಬೋದು, ಎಲ್ಲ ಸಾರಿ ಕೊಡಗು ಈ ಕಡೆ ಬರ್ತದೆ, ಹೆಗ್ಗಡದೇನಕೋಟೆ, ಹೆಗ್ಗಡದೇನಕೋಟೆಯಿಂದ ನರಸೀಪುರ, ವರುಣ, ಇವೆಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾನು ಟೂರ್ ಮಾಡಿದ್ದೀನಿ.
ನಂಜನಗೂಡು, ವರುಣ,
ನಾನು ಜ ಜನರಲಾಗಿ ಕಡಿಮೆ ಇದೆ, ಬಟ್ ಆದಷ್ಟು ನಾನು ದಲಿತ ಸಮುದಾಯ ಮತ್ತು ನಮ್ಮ ಎಡಗೈ ಸಮಾಜಕ್ಕೆ ಜಾಸ್ತಿ ಐಂದ ಇದರಲ್ಲಿ ಹೋಗ್ತಾ ಇದ್ದೀನಿ, ಎಲ್ಲ ಕಡೆ ಹೋಗ್ತಾಯಿದ್ದೀನಿ.
ಅಹಿಂದ ಕಾಲು ವರ್ಕೌಟ್ ಆಗುತ್ತೆ,
ಸೊ ಎಲ್ಲ ಕಡೆಯೂ ಕೂಡ ಕಾಂಗ್ರೆಸ್ಗೆ ಬಹಳಷ್ಟು ಒಳ್ಳೆಯ ಅಲೆ ಇದೆ.
ಒಳ್ಳೆ ಅಲೆ ಇದೆ.
ಖಂಡಿತ ಸುನಿಲ್ ಬೋಸ್ಗೆ ಅದು ಅದೃಷ್ಟ, ನಾನು ಹೇಳ್ತೀನಿ, is really lucky. ಖಂಡಿತ ಒಳ್ಳೆಯ ಲೀಡಲ್ಲಿ ಖಂಡಿತ ಖಂಡಿತ ಆಗ್ತಾರೆ. ಒಂದೂವರೆಯಿಂದ ಎರಡು ಲಕ್ಷ ಲೀಡಲ್ಲಿ ಬರ್ತಾರೆ, ಗೆಲ್ತಾರೆ ಅವರು.
ಮೈಸೂರು ಹೇಗಿದೆ ಸರ್? ಮೈಸೂರು ಲಕ್ಷ್ಮಣ್ ಅವರ ಅಭ್ಯರ್ಥಿ, ರಾಜ್ಯದ ಮುಖ್ಯಮಂತ್ರಿಗಳ ಜಿಲ್ಲೆ, ಹೇಗಿದೆ ಸರ್ ಮೈಸೂರು?
ಮೈಸೂರು ಚೆನ್ನಾಗಿದೆ, ಮೈಸೂರು ಚೆನ್ನಾಗಿದೆ, ಇಂಪ್ರೂವ್ ಆಗ್ತಾಯಿದೆ. ಮೈಸೂರಿನಲ್ಲೂ ಕೂಡ ನಾನು ಎಲ್ಲ ಕಡೆ ಹೋಗಿದ್ದೇನೆ, ಪಿರಿಯಾಪಟ್ಟಣ, ಹುಣಸೂರು, ಕೊಡಗಲ್ಲಿ ಕೊಡಗಿನಲ್ಲೂ ಕೂಡ ವಿರಾಜಪೇಟೆ ಮತ್ತು ಮಡಿಕೇರಿ ಕಡೆ ಹೋಗಿ ಬಂದಿದ್ದೀನಿ. ಎಲ್ಲ ಕಡೆ ಚೆನ್ನಾಗಿದೆ, ಇಂಪ್ರೂವ್ ಆಗ್ತಾಯಿದೆ. ಗಣೆ ಇದು ನಮ್ಮ ಲಕ್ಷ್ಮಣವರು ಕೂಡ ಖಂಡಿತ ಈ ಸಾರಿ ಬರ್ತಾರೆ, ಅದರೇನು ತೊಂದರೆ ಇಲ್ಲ.
ಒಬ್ಬ ಸಾಮಾ ಯಾಕಂದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿದ್ದವರು, ಜೊತೆಗೆ ಒಕ್ಕಲಿಗ ಸಮುದಾಯಕ್ಕೆ ಭಾಳ ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ಲೋಕಸಭೆಗೆ ಟಿಕೆಟ್ ಕೊಟ್ಟಿದ್ದೀವಿ ಅಂತ ಕ್ಲೇಮ್ ಮಾಡ್ತಿದ್ದಾರೆ.
ಹೌದು ಹೌದು ಹೌದು, ಅದು ಕೂಡ ಪ್ಲಸ್ ಪಾಯಿಂಟೇ ನಮಗೆ, ಅದು ಕೂಡ ಪ್ಲಸ್ ಪಾಯಿಂಟೇ. ಒಕ್ಕಲಿಗ ಸಮಾಜ ಕೊಟ್ಟದ್ರಿಂದ ಒಕ್ಕಲಿಗ ಸಮಾಜದಲ್ಲೂ ಕೂಡ ನಾವು ಈಗ ನಾವು ಸ್ಪಂದಿಸಿ ನೋಡ್ತಾ ಇದ್ದೀವಿ, ಅವರಲ್ಲೂ ಪರಿವರ್ತನೆ ಆಗ್ತಾ ಇದೆ. ಒಕ್ಕಲಿಗ ಸಮಾಜ ಕೂಡ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಸಹಕಾರ ಕೊಡ್ತೀವಿ ಅಂತ ಓಪನ್ ಆಗಿ ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಸಾರಿ ಎರಡು ಕ್ಷೇತ್ರನೂ ಕೂಡ, ಚಾಮರಾಜನಗರ ಮತ್ತು ಮೈಸೂರು ಕೂಡ ಎರಡು ಲೋಕಸಭಾ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ಗೆ ಕಟ್ಟಿಟ್ಟ ಬುತ್ತಿ ಖಂಡಿತ ಯಶಸ್ಸು ಕಾಣ್ತೀವಿ. ಅವರಿಬ್ಬರು ಕೂಡ ಗೆಲುವು ಸಾಧಿಸ್ತಾರೆ.
ಸರ್, ಎಚ್ ಸಿ ಮಹದೇವಪ್ಪ ಅವರವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಬಳಿಕ ಸಂವಿಧಾನದ ಪೀಠಿಕೆಯೆಲ್ಲ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಓದಬೇಕು ಅನ್ನೋದೊಂದು ಮಾಡಿದ್ರು. ಅದರಲ್ಲೂ ಕೂಡ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಎಲ್ಲೂ ನೋಡಿದ್ರು ಕೂಡ ಸಂವಿಧಾನದ ಒಂದು ಪ್ರಿಯಾಂಬಲ್ಲು ರಾಜ ರಾರಾಜಿಸ್ತಾ ಇತ್ತು. ಅವರ ಮಗ ಈಗ ಅಲ್ಲಿ ಅಭ್ಯರ್ಥಿ ಆಗಿದ್ದಾರೆ. ಹೇಳಿ ಕೇಳಿ ಮೀಸಲು ಲೋಕಸಭಾ ಕ್ಷೇತ್ರ, ಈ ಸಂವಿಧಾನ, ದಲಿತ ಹೋರಾಟ, ಸಂಘಟನೆ, ಈ ಇಷ್ಟೆಲ್ಲ ಹೋರಾಟಗಳ ಮಾಡ್ಕೊಂಡಿರ್ತಕ್ಕಂಥ ಮಹದೇವಪ್ಪರವ್ರಿಗೆ ಚಾಮರಾಜನಗರ ಜನ ಒಂದು ಗಿಫ್ಟ್ ಕೊಡ್ತಾರೆ ಮಗಂಗೆ ಅಂತ ಅನ್ಸುತ್ತಾ?
ಖಂಡಿತ ಮಹದೇವಪ್ಪನವರು ಸಮಾಜ ಕಲ್ಯಾಣ ಮಂತ್ರಿಗಳಾಗೋದಕ್ಕಿಂತ ಮುಂಚೆ ಲೋಕೋಪಯೋಗಿ ಇಲಾಖೆ ಮಂತ್ರಿಗಳಾಗಿದ್ದರು, ಅದಕ್ಕಿಂತ ಮುಂಚೆ ಆರೋಗ್ಯ ಮಂತ್ರಿಗಳಾಗಿದ್ದರು. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಅವರು ಈಗಾಗಲೇ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಲೋಕೋಪಯೋಗಿ ಇಲಾಖೆ ಮಂತ್ರಿಗಳಾಗಿದ್ದಾಗ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಭಾಳಷ್ಟು ಆದ್ಯತೆ ಕೊಟ್ಟಿದ್ದರು ಅವರು. ನಾನು ಭಾಳ ಎಲ್ಲ ಕಡೆ ಹೋಗಿ ಇಡೀ ರಾಜ್ಯದಲ್ಲೇ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಮತ್ತು ಒಳ್ಳೆ ಒಳ್ಳೆಯ ಯೋಜನೆಗಳಿಗೆ ಅವರು ಇದು ಕೊಟ್ಟಿದ್ದರು.
ತುಂಬ ಚೆನ್ನಾಗಿ ಕನೆಕ್ಟಿವಿಟಿ ರೋಡು ಇಡೀ ರಾಜ್ಯದಲ್ಲಿ
ಅದು ಒಂದಿದ್ದು. ಎರಡನೇದೀಗ ಸಮಾಜ ಕಲ್ಯಾಣ ಮಂತ್ರಿಗಳಾದ ಅದು ಕೂಡಲೇ ಸಮಾಜ ಕಲ್ಯಾಣ ಇಲಾಖೆಗೆ ವಿಶೇಷವಾದಂಥ ಕಾರ್ಯಕ್ರಮ ಕೊಡೋದ್ರ ಜೊತೆಗೆ ಸಮಿ ಸಂವಿಧಾನದಲ್ಲಿ ತಂದಿದ್ದು ಭಾಳಷ್ಟು ರಾಷ್ಟ್ರದಲ್ಲೇ ರಾಷ್ಟ್ರದಲ್ಲೇ ಯಾವ ರಾಜ್ಯನೂ ಮಾಡಿಲ್ಲ ಇದನ್ನು.
ಸಂಚಲನ. ಹ್ಞೂ ಫಸ್ಟ್
ಯಾವ first first of its kind ಕರ್ನಾಟಕದಲ್ಲಿ ಈ ಏನು ಐದು ಗ್ಯಾರಂಟಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟರು, ಅದೇ ರೀತಿ ಈ ಸಂವಿಧಾನದ ಬ ಇದನ್ನು ಆಚರಣೆ ಮಾಡ್ತಕ್ಕಂಥದ್ದು ಕೂಡ ಮೊಟ್ಟ ಮೊದಲನೇದಾಗಿ ಇತಿಹಾಸದಲ್ಲಿ, ಈ ದೇಶದ ಇತಿಹಾಸದಲ್ಲಿ ಒಂದು ರಾಜ್ಯ ಏನಾದ್ರು ಸ್ಟಾ ಪ್ರಾರಂಭ ಮಾಡ್ತು ಅಂತಂದರೆ, ಯಾಕಂದ್ರೆ ನಾವು ಯಾವುದೇ ಒಂದು ಫಂಕ್ಷನ್ ಇದ್ದರೂ ಕೂಡ ರಾಷ್ಟ್ರಗೀತೆ ಹೇಳ್ತೀವಿ, ನಾಡಗೀತೆ ಹೇಳ್ತೀವಿ, ಮತ್ತು ಸಂವಿಧಾನ ಇರಲಿಲ್ಲ. ಸಂವಿಧಾನದ ಪೀಠಿಕೆ, ಸಂವಿಧಾನ ಪೀಠಿಕೆ ಇದೆಯಲ್ಲ, ಇದು ಪ್ರತಿಯೊಬ್ಬನಿಗೂ ಕೂಡ ಸಂವಿಧಾನದಲ್ಲಿ ಇರ್ತಕ್ಕಂಥ ಹಕ್ಕು, ಪ್ರತಿಯೊಬ್ಬರ ಹಕ್ಕು ಮತ್ತು ಅವರಿಗೆ ಅದು ಏನಿದೆ ಕರ್ತವ್ಯದ ಬಗ್ಗೆ ನೆನಪು ಮಾಡಿಕೊಡ್ತಕ್ಕಂಥ, ಅದರಲ್ಲೂ ಶಾಲಾ ಕಾಲೇಜುಗಳಲ್ಲಿ ಹೇಳ್ತಕ್ಕಂಥದ್ದು ಭಾಳ ಸ್ಟೂಡೆಂಟ್ ಲೈಫಲ್ಲಿ ಭಾಳ.
ಪೀಠಿಕೆ ಕರ್ತವ್ಯ, ಹಾಂ, ಸ್ಟೂಡೆಂಟ್ ಲೈಫ್.
ನಾವು ಜನಗಣಮನ ಅದನ್ನು ಚಿಕ್ಕ ಪ್ರೈಮರಿ ಸ್ಕೂಲಿಂದ ಅವ್ರು ಕೇಳ್ಕೊಂಡು ಬಂದಿದ್ದೀವಿ, ಅದನ್ನು ಅರ್ಥ ತೆ ಅದು ಅದೇ ರೀತಿ ಅದು ಭಾಳ ಒಳ್ಳೆಯ ಹಿತದೃಷ್ಟಿ ಇದು ರಾಜ್ಯದ ಮತ್ತು ಇದು ಅಂದರೆ ಇದೊಂದು ಒಳ್ಳೆಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದು ಮಹದೇವಪ್ಪನವರು ಇದನ್ನು ಸೂಚಿಸಿ ಇದನ್ನು ಅಂಗೀಕಾರ ಮಾಡಿ ರಾಜ್ಯದಲ್ಲಿ ಇದನ್ನು ಕಾರ್ಯಗತ ಮಾಡ್ತಿರ್ತಕ್ಕಂಥದ್ದು, ಇದನ್ನು ಚಾಲನೆ ತಂದಿರತಕ್ಕಂಥದ್ದು ಭಾಳ ಒಳ್ಳೆಯ ಇದು.
ಹಾಂ ಸರ್, ಅನ್ಸುತ್ತಾ ಸರ್ ಈ ಈ ಥರದ ಈ ಥರದ ಕಂಟೆಂಟ್ಗಳಲ್ಲಿ ಈ ಥರದ ವಿಚಾರಗಳೆಲ್ಲ ನೋಡಿದಾಗ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ರಾಜಕಾರಣ ಮೇಲಾಟ ಏನೇ ಇದ್ದರೂ ಕೂಡ ಇದನ್ನೆಲ್ಲ ನೋಡಿದಾಗ ಈ ಥರದ ಹೊಸ ಹೊಸ ಯೋಜನೆಗಳನ್ನು ಕರ್ನಾಟಕಕ್ಕೆ ಕೊಡ್ತಕ್ಕಂಥ ಸಂದರ್ಭ ಬಂದಾಗ ಸಂವಿಧಾನದ ಪೀಠಿಕೆಯನ್ನು ನಾವು ಪ್ರಿಯಾಂಬಲನ್ನು ಓದಬೇಕು, ಶಾಲಾ ಕಾಲೇಜಿನಲ್ಲಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅದು ರಾಜಕೀಯ ಕಾರ್ಯಕ್ರಮ ಆಗಲಿ ಓದಬೇಕು ಅಂತ ಅನ್ಸುತ್ತಾ? ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಈ ಭಾಗದ ಒಂದು ರೀತಿಯ ದಲಿತರ ಅಸ್ಮಿತೆ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಖಂಡಿತ. ಯಾಕಂದರೆ ಈಗ ಎಷ್ಟೋ ಜನ ದಲಿತ ಮಂತ್ರಿಗಳು ಬಂದು ಹೋದರು, ಈ ಬಗ್ಗೆ ಯಾರು ಚಿಂತನೆ ಮಾಡಲಿಲ್ವಲ್ಲ. ಸಂವಿಧಾನ ಸಂವಿಧಾನ ಅಂತ ಹೇಳ್ತಿರ್ತೀವಿ, ಬಟ್ ಸಂವಿಧಾನದನ್ನು ಆಚರಣೆ ತರಲೇ ಇಲ್ವಲ್ಲ, ಪೀಠಿಕೆ ಮಾಡಲಿಕ್ಕೆ ಮಾಡಲಿಲ್ವಲ್ಲ. ಆದ್ದರಿಂದ ಇತಿಹಾಸಕ್ಕೆ ಹೋಗ್ಬಿಟ್ರು ಇವರು, ಮಹದೇವಪ್ಪ ಮತ್ತು ಸಿದ್ದರಾಮಯ್ಯ ಸಾಹೇಬ್ ಇಬ್ಬರು ಕೂಡ ಇತಿಹಾಸ ಇತಿಹಾಸ ಪುಟಕ್ಕೆ ಸೇರಿಕೊಂಡ್ರು.
ಮಹದೇವಪ್ಪ ಇತಿಹಾಸ ಪುಟ.
ಹಾಗಾಗಿ ಇದೊಂದು ಹೊಸ ಇದು ಏನು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಅಧಿಕಾರ ಇದ್ದಾಗ ನಾವು ಏನು ಯೋಜನೆಗಳು ತರ್ತೀವೋ, ಯಾವ ಹೊಸ ಒಂದು ಇದನ್ನು ಕಾನೂನು ಸೃಷ್ಟಿ ಮಾಡ್ತೀವೋ ಅದು ಮುಖ್ಯ, ಅದು ಉಳ್ಕೊಳ್ಳುತ್ತೆ. ಹಾಗಾಗಿ ಮಹದೇವಪ್ಪನವ್ರು ಇರೋವರೆಗೆ ಮಹದೇವಪ್ಪನವರು ಇವ್ರ ಹೆಸರು ಫಸ್ಟ್ ಪರ್ಟಿಕ್ಯುಲರ್ಲಿ ಸಂವಿಧಾನ ಪೀಠಿಗೆ ಹೋದಾಗೆಲ್ಲ ಮಹದೇವಪ್ಪನ, ಆಮೇಲೆ ಕಾರ್ಯಗತ ತಂದಂಥ ಸಿದ್ದರಾಮಯ್ಯ ಸಾಹೇಬರು ಇವರು ನೆನೆಸ್ಕೋತಾರೆ.
ಪೀಠಕ್ಕೆ ಹೋದಾಗೆಲ್ಲ ಮಾದೇವಪ್ಪ ನೆನೆಸ್ಕೊಳಕ
ಹೀಗೆ ಇದು ಇದು ಅನುಕೂಲನೂ ಆಗುತ್ತೆ. ಇದು ಪ್ರತಿಯೊಬ್ಬರು ಕೂಡ ಇದು ಇದು ರಾಷ್ಟ್ರದ ಹಿತದೃಷ್ಟಿಯಿಂದ, ರಾಜ್ಯಗಳ ಹಿತದೃಷ್ಟಿಯಿಂದ ಮತ್ತು ಪ್ರತಿಯೊಬ್ಬ ಮಾನವನ ಹಕ್ಕಿಗೋಸ್ಕರ ಸಾಮಾಜಿಕ ಸಾಮಾಜಿಕ ನ್ಯಾಯ, ಜಾತ್ಯತೀತ ಇವಕ್ಕೆಲ್ಲ ಭಾಳ ಅನುಕೂಲವಾದದ್ದು.
ಸಾಮಾಜಿಕ ನ್ಯಾಯ, ಜಾತ್ಯತೀತ.
ಇದು ಒಳ್ಳೆಯ ಒಂದು ನಿರ್ಧಾರ ತಗೊಂಡಿದ್ದು.
ಪದೇ ಪದೇ ಸಿದ್ದರಾಮಯ್ಯನವರು ಹದಿನೈದು ದಿನಕ್ಕೊಂದ್ಸರಿ ಮೈಸೂರಿಗೆ ಬರ್ತಿದ್ದಾರೆ. ಯಾಕಂದ್ರೆ ಹೇಳಿ ಕೇಳಿ ವರುಣ ವಿಧಾನಸಭಾ ಕ್ಷೇತ್ರ ಏನಿದೆ ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತದೆ. ಸಿದ್ದರಾಮಯ್ಯನವ್ರಿಗೂ ಸುನಿಲ್ ಬೋಸ್ರವರ ಗೆಲುವು ಒಂದು ರೀತಿ ಪ್ರತಿಷ್ಠೆ ಅಂತ.
ಖಂಡಿತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಎರಡೂ ಕ್ಷೇತ್ರಗಳನ್ನು ಕೂಡ ಅದು ಪ್ರೆಸ್ಟೀಜಾಗಿ ತೊಗೊಂಡಿದ್ದಾರೆ.
ಹಾಂ
ಯಾತಕ್ಕೆ ಅಂತ ಹೇಳಿದ್ರೆ ಇದು ಅವ್ರ ಕ್ಷೇತ್ರ, ಅವ್ರ ಕ್ಷೇತ್ರ, ಅವ್ರ ಜಿಲ್ಲೆ, ಹಾಗಾಗಿ ಎರಡು ತೊಗೊಂಡಿದ್ದಾರೆ.
ಹ್ಞೂ ಅವ್ರ ಜಿಲ್ಲೆ
ಮತ್ತು ಈಗಾಗಲೇ ಸುಮಾರು ಎರಡು ಮೂರು ಸಾವಿರ ಎರಡು ಮೂರು ಬಾರಿ ನಮಗೆ ಭೇಟಿ ನೀಡಿದ್ದಾರೆ. ಪ್ರತಿಯೊಬ್ಬ ಶಾಸಕರಿಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ.
ಟಾಸ್ಕು.
ಪ್ರತಿಯೊಬ್ಬ ಶಾಸಕರಿಗೂ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವೇನು ನಿಮ್ಮ ವಿಧಾನಸಭೆಯಲ್ಲಿ ನೀವು ಮತಗಳು ತೊಗೊಂಡಿದ್ದೀರೋ ಅದಕ್ಕಿಂತ ಐವತ್ತು ಸಾವಿರ ಓಟ್ ಜಾಸ್ತಿ ತೊಗೋಬೇಕು ಅಂತ ಹೇಳಿದ್ದಾರೆ.
ಅಂದರೆ ಕಾಂಗ್ರೆಸ್ನ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ಒಂದು ರೀತಿ ಪಬ್ಲಿಕ್ ಎಕ್ಸಾಮಿಗೆ ಇದು
ಪಬ್ಲಿಕ್ ಎಕ್ಸಾಮಿನೇಷನ್ನು ಇದು ಕಾಂಪಿಟೇಟಿವ್ ಟೆಸ್ಟ್ ಇದ್ದಂಗೆ ಟೆಸ್ಟ್ ಇದ್ದಂಗೆ ಟೆಸ್ಟ್ ಇದ್ದಂಗೆ.
ಟೆಸ್ಟ್
ಅದಕ್ಕೋಸ್ಕರ ನಮಗೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಇದು ಮಾಡಿದ್ದಾರೆ, ಪ್ರತಿಯೊಬ್ಬರು ಮಾಡ್ತಾಯಿದ್ದಾರೆ.
ಸೀರಿಯಸ್ ಆಗಿ ಮಾಡ್ತಿದ್ದಾರೆ ಎಲ್ಲ.
ಆಮೇಲೆ ಎಲ್ಲದರ ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಇದೆಯಲ್ಲ, ಅದು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ.
ಹ್ಞೂ ಯಾಕಂದ್ರೆ ಸರ್ ಸಿದ್ದರಾಮಯ್ಯನವರು ಗ್ಯಾರಂಟಿ ಕೊಟ್ಟರು. ಈ ಗ್ಯಾರಂಟಿ ಅನ್ನೋ ಪದನ ಬಿ ಜೆ ಪಿಯವರು ನರೇಂದ್ರ ಮೋದಿಯವರು ಹೈಜಾಕ್ ಮಾಡ್ತಾರಲ್ಲ ಸರ್,
<laughs> ಅದು ನೋಡಿ, ರಾಜಕೀಯದವರು ಇದೇ ಗ್ಯಾರಂಟಿ ಮೇಲೆ ಕಾಮೆಂಟ್ಸ್ ಮಾಡಿದವರು ಪ್ರಧಾನಮಂತ್ರಿಗಳು, ಇವರು ವಿರೋಧ ಮಾಡಿದವರು.
ವಿರೋಧ ಮಾಡೋದು
ಮತ್ತು ಸರ್ಕಾರ ಲೂಟಿ ಆಗ್ಬಿಡ್ತದೆ, ಸರ್ಕಾರ ನಡ್ಸೋಕ್ಕಾಗೋದಿಲ್ಲ, ಸರ್ಕಾರ ಬಿದ್ದೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ದವರು ಅದೇ ಗ್ಯಾರಂಟಿಗಳನ್ನ ಈಗ ಅವ್ರು ಹೇಳ್ತಾ ಇದ್ದಾರೆ. ಇದನ್ನ ಲೆಕ್ಕ ಹಾಕೊಳ್ಳಿ ಈಗ. ಯಾಕೆ ಪರಿಣಾಮ?
ಅಂದರೆ ಪರಿಣಾಮ ಬೀರಿದೆ.
ಯಾಕೆಂದರೆ ಈಗ ಸಿದ್ದರಾಮಯ್ಯನವರು ನುಡಿದಂತೆ ನಡೆದಂಥ ಮುಖ್ಯಮಂತ್ರಿ. ಇಡೀ ರಾಷ್ಟ್ರದಲ್ಲೇ ಯಾರು ಮುಖ್ಯಮಂತ್ರಿಗಳು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದು, ನುಡಿದಂತೆ ನಡೆದು ಅದನ್ನು ಚಾಲನೆಗೆ ತಂದು ಸರ್ಕಾರದಲ್ಲಿ ಅದನ್ನು ಜಾರಿಗೆ ತಂದಿದ್ದರೆ ಸಿದ್ದರಾಮಯ್ಯ ಸಾಹೇಬರು ಒಬ್ಬರೇ. ಹಾಗಾಗಿ ಇವ್ರ ಗ್ಯಾರಂಟಿನ ಇವರು ತೋರಿಸಿದ್ದಾರೆ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ತಮಗೆ ಗೊತ್ತಿದ್ದಂಗೆ ನೂರ ಅರವತ್ತೈದರಲ್ಲಿ ನೂರೈವತ್ತೆಂಟು ಭರವಸೆಗಳನ್ನ ಈಡೇರಿಸಿ ಈಡೇರಿಸಿದ್ದಾರೆ. ಐದು ಗ್ಯಾರಂಟಿ ಕೊಟ್ಟು ಒಂದು ವರ್ಷದಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿ ತಂದಿದ್ದಾರೆ. ಇವ್ರು ಯಾವ ಗ್ಯಾರಂಟಿ ಮಾಡಿಕೊಟ್ಟಿದ್ದಾರೆ? ಹದಿನೈದು ಲಕ್ಷ ಕೆಲಸ ಕೊಟ್ಟಿದ್ದಾರಾ?
ಸಂವಿಧಾನ ಬದಲಾವಣೆ ಗ್ಯಾರಂಟಿ.
ಆಮೇಲೆ ಎರಡು ಕೋಟಿ ಸೃಷ್ಟಿ, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ಮಾಡಿದಾರಾ? ರೈತರಿಗೆ ಬಡವರಿಗೆ ನಾವು ಸಾಲ ಮನ್ನಾ ಮಾಡಿದಾರಾ? ಅದಾನಿ ಅಂಬಾನಿ ಕೊಡ್ತಾರೆ. ಹಾಗೆ ಇವ್ರದ್ದು ಏನೂ ಸಾಧನೆ ಏನೂ ಇಲ್ಲ. ಜನಗಳ ಮುಂದೆ ಓದು ಹೋಗಿ ಆ ಶ್ರೀರಾಮನ ಬದಲೆ ಮಾಡಿಬಿಟ್ರಲ್ಲ, ಪಾಪ ಒಂಟಿ ಮಾಡಿಬಿಟ್ರಲ್ಲ.
ಜೈ ರಾಮ್.
ಎಲ್ಲ ನಾವೆಲ್ಲ ಹಳ್ಳಿಗಳಲ್ಲಿ ಹುಟ್ಟಿದವರು, ರಾಮ ಮಂದಿರದಲ್ಲಿ ಬೆಳೆದವರು, ರಾಮ ಮಂದಿರದ ಭಜನೆ ಮಾಡಿದವರು.
ರಾಮ ಮಂದಿರದಲ್ಲಿ
ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಎಲ್ಲ ಇದ್ದರು.
ರಾಮನ ಒಂಟಿ ಮಾಡಿ
ರಾಮನ ಈಗ ಸೀತೆನೂ ಇಲ್ಲ, ಲಕ್ಷ್ಮಣನೂ ಇಲ್ಲ, ಆಂಜನೇಯ ಮೊದಲೇ ಇಲ್ಲ, ಒಂಟಿ ಮಾಡಾಕ್ಬಿಟ್ರು. ಇದು ಇವರ ಇವ್ರ ಸಾಧನೆ ಇದು. ಅದು ಆ ರಾಮ ಅನ್ನೋದಿದ್ದು ಅವನ ಶಕ್ತಿ ಇದ್ದರೆ ಮಾಡಿ ತೋರಿಸ್ಲಿ ಬನ್ನಿ, ಅದು ಮಾಡ್ತಾನೆ, ಖಂಡಿತ ಮಾಡ್ತಾನೆ ರಾಮ. ಹಾಂ, ಅಷ್ಟನ್ನು ಹೇಳಿ ಸಿದ್ದರಾಮಯ್ಯವ್ರ ಕೊಡುಗೆ ಭಾಳ ಅನುಕೂಲ ಆಗಿದೆ ನಮಗೆ. ಈ ಸಾರಿ ಖಂಡಿತ ನಮಗೆ ಏನು ಇಪ್ಪತ್ತೆಂಟರಲ್ಲಿ ಇಪ್ಪತ್ತು ಸೀಟು ಬರೋಕ್ಕೆ ತೊಂದರೆ ಇಲ್ಲ. ಮೈಸ್ ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕೂಡ ಖಂಡಿತ ಗೆಲ್ತೀವಿ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ತಿಮ್ಮಯ್ಯ ಅವರವರ ಮಾತು. ಯಾಕಂದರೆ ಸುನಿಲ್ ಬೋಸ್ರವರಿಗೆ ಬ್ಯಾಡ್ ಲಕ್ ಇತ್ತು ಇಷ್ಟು ವರ್ಷ, ಈಗ ಲಕ್ಕಿ ಬಾಯ್ ಆಗಿದ್ದಾರೆ. ರೈಟ್ ಟೈಮ್ನಲ್ಲಿ ರೈಟ್ ಪರ್ಸನ್ಗೆ ರೈಟ್ ಪಾರ್ಟಿ ಟಿಕೆಟ್ ಕೊಟ್ಟಿದೆ. ಹೀಗಾಗಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರ ಏನಿದೆ, ಇಲ್ಲಿ ಸುನಿಲ್ ಬೋಸ್ರವರು ಅತ್ಯಧಿಕ ಮತಗಳ ಅಂತರದಿಂದ ಆಯ್ಕೆಯಾಗಿ ಸಂಸತ್ತನ್ನು ಪ್ರವೇಶ ಮಾಡ್ತಾರೆ ಅಂತೇಳಿ ಡಾಕ್ಟರ್ ತಿಮ್ಮಯ್ಯ ಅವರು ಭವಿಷ್ಯವನ್ನು ನುಡಿದಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.